ಈ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯ ಸಿಟಿ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಸಾಕಷ್ಟು ಕಳ್ಳತನ ಆಗ್ತಾಯಿದೆ. ದಿನೇ ದಿನ ಈ ಚಂದಾಪುರ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ. ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಇಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿ ಪೊಲೀಸರು ಸಾಕಷ್ಟು ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಈ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾದ್ರಿಂದ ಹೊರ ಹೊರಗಿನಿಂದ ಬರೋಂಥ ಜನ ಇಲ್ಲಿ ಕಳ್ಳತನ ಪ್ರಕರಣಗಳನ್ನು ತೊಡಗ್ತಾ ಇದ್ದಾರೆ. ಇವತ್ತು ನಿನ್ನೆ ಮತ್ತು ಇವತ್ತು ಈ ಸಾಯಿ ಮೆಡಿಕಲ್ ಮೆಡಿಕಲ್ಸ್ನಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನು ಎಗರಿಸ್ಕೊಂಡು ಹೋಗಿದ್ದಾರೆ. ಇದು ಭಾಳ ಒಂದು ನೋಡೋದಕ್ಕೆ ಭಾಳ ಭಯಂಕರ ಅನ್ನಿಸ್ತದೆ. ಕಾರಣ ಏನಂದರೆ, ಹೊರಗಿನಿಂದ ಬಂದಂಥ ಜನ ಬ್ಯಾಂಕು ಮತ್ತು ಮೆಡಿಕಲ್ ಶಾಪು ಎಲ್ಲಿ ದುಡ್ಡು ತಗೊಂಡು ಹೋಗ್ತಾರೋ ಅಲ್ಲೆಲ್ಲನೂ ಇಲ್ಲಿ ಕಳ್ಳತನ ಪ್ರಕರಣ ಜಾಸ್ತಿ ಆಗ್ತಿದೆ. ಬಟ್ ಪೊಲೀಸ್ನವರು ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಪೊಲೀಸವರು ಎಸ್ ಪಿ ಅವ್ರನ್ನೆಲ್ಲ ಕೇಳಿದರೆ ಇಲ್ಲಿ ಸಿಬ್ಬಂದಿ ಇಲ್ಲ ಅಂತಾರೆ. ಇಲ್ಲಿ ಪೊಲೀಸರು ಮತ್ತು ಈ ಭದ್ರತಾ ವ್ಯವಸ್ಥೆ ಮತ್ತು ಈ ಟ್ರಾಫಿಕ್ ವ್ಯವಸ್ಥೆಯನ್ನು ಸುಗಮವಾಗಿ ವ್ಯವಸ್ಥೆ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿರೋ ಪೊಲೀಸ್ನವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಇಲ್ಲಿ ಪೊಲೀಸ್ ಇಲ್ಲ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರು ಕೂಡ ಇದನ್ನ ಹೆಚ್ಚು ಗಮನ ಹರಿಸ್ಬೇಕಂತ ಹೇಳ್ತೀನಿ. ಈ ಪೊಲೀಸ್ನ ಇಲ್ಲಿ ಪೊಲೀಸ್ ಸಿಬ್ಬಂದಿ ಕಡಿಮೆ ಇದೆ ಅಂತ ಒಂದು ಹೇಳ್ತಾ ಇದೆ. ಕಾರಣ ವಾಹನ ಕಳ್ಳತನಗಳು ಜಾಸ್ತಿ ಆಗ್ತದೆ, ಸಣ್ಣ ಪುಟ್ಟ ಮನೆ ಕಳ್ಳತನ ಜಾಸ್ತಿ ಆಗ್ತದೆ ಮತ್ತು ಒಂಟಿ ಜನ ಮನೆಗಳಿದೆ ಅಲ್ಲೂ ಕೂಡ ಕಳ್ಳತನ ಜಾಸ್ತಿ ಆಗ್ತದೆ. ಇಲ್ಲಿ ಪೊಲೀಸ್ ಸಿಬ್ಬಂದಿಗೆ ಸಾಕಷ್ಟು ನನ್ನ ಸಲಹೆ ಏನೆಂದರೆ, ಒಂದು ಸೈರನ್ ಹಾಕಬೇಕು, ಒಂದು ರಾತ್ರಿ ಹೊತ್ತು ಬೀಟ್ ಹಾಕಬೇಕು, ಬ್ಯಾಂಕ್ಗಳ ಹತ್ರ ಬಂದು ಅವರು ಚೆಕ್ ಮಾಡೋವಂಥ ಕೆಲಸ ಮಾಡಬೇಕು. ಎ ಟಿ ಎಮ್ ಹತ್ರ ಬಂದು ಅವರು ನೋಡಿದ್ರೆ ಸೈರನ್ ಹಾಕಿದ್ರೆ ಖಂಡಿತ ಪ ಒಂದು ಪೊಲೀಸರು ಒಂದು ಕ ಆ ಕೆಲಸ ಮಾಡಿದ್ರೆ ಕಳ್ಳತನ ಪ್ರಕರಣಗಳು ಕಡಿಮೆ ಆಗ್ತದೆ ಅಂತ ನಾನು ಈ ನಿಟ್ಟಿನಲ್ಲಿ ಹೇಳ್ತೀನಿ. ಇವರು ಸಾಯಿ ಮೆಡಿಕಲ್ಸ್ ಅವರು ಮಾಧವ ರೆಡ್ಡಿ ಮಾಧವ ರೆಡ್ಡಿ ಅಂತ ಅವರು ಇತ್ತೀಚೆಗೆ ಮಾತ್ರ ಹೊಸ ಮನೆ ಗೃಹ ಪ್ರವೇಶ ಮಾಡಿದರು. ಆ ಒಂದು ಸಾಲ ಪಡ್ಕೊಂಡು ಇದ್ದ ನಿಟ್ಟಿನಲ್ಲಿ ಅವರು ಬೇರೆಯವ್ರು ಕೊಡೋ ಒಂದು ವಿಚಾರದಲ್ಲಿ ಅವರು ಬಾಮೈದನಿಗೆ ತಂದು ಕೊಟ್ಟಿದ್ದೆ ಕೊಟ್ಟಿದ್ದಾರೆ ಮೆಡಿಕಲ್ ಶಾಪ್ ಬ್ಯಾಂಕ್ ಕೆನರಾ ಬ್ಯಾಂಕಿಂದ ಮೆಡಿಕಲ್ ಶಾಪ್ ಶಾಪ್ಗೆ. ಇವಾಗ ಅವರು ಯಾರು ಕಳ್ತನ ಮಾಡ್ತಾ ಇದ್ದಾರೆ ದರೋಡೆಕೋರರು, ಅವರು ಅವ್ರ ಮೇಲೆ ಇಂಕ್ ಹಾಕಿ ನಿಮ್ಮ ಬಟ್ಟೆ ಕೊಳೆಯಾಗಿದೆ ಅಂತ ಹೇಳ್ಬಿಟ್ಟು ಇವರು ಡೈವರ್ಟ್ ಮಾಡಿದ್ದಾರೆ. ಆವಾಗ ಅವರು ಬ್ಯಾಗನ್ನು ಹತ್ತು ಲಕ್ಷ ರೂಪಾಯಿನ ಕೆಳಗೆ ಇಟ್ಟಿದ್ರು, ಇವರು ಎಗರಿಸ್ಕೊಂಡು ಹೋಗಿದ್ದಾರೆ ಅಂತ.